ನಮಸ್ಕಾರ, ನಾನು Santosh Lamani ಅಂತೇಳಿ. ಊರು ನಮ್ದು ಊರು ಗೌಡಗಿರಿ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ.
ನಮಸ್ಕಾರ.
ನಾನು ಸುಮಾರು ಕಳಸ್ ಅಂತ ಹೇಳಿ ಊರು. ಇಲ್ಲಿ ಎಲ್ಲ ರೈತರು ಅದಾರ. ಬಟ್ ನಾವು ಸುಮಾರು ಪಾಯಿಂಟ್ ಮಾಡಿದ್ರೆ ಯಾವ ಪಾಯಿಂಟ್ ಫೇಲ್ ಆಗಿಲ್ಲ.
ಹಾಂ.
ಎಲ್ಲ ರೈತರು ಯಾವ ಥರ ಮಾತಾಡ್ತಾರೆ ಅವ್ರು ಸ್ವಲ್ಪ ನೋಡ್ರಿ.
ಏನು ಫೇಲ್ ಅಂತರ್ಗೆ ಯಾವ ಆಗಿಲ್ರಿ. ಗೌಡಗೆರೆ ಇಲ್ಲೇ ಪಕ್ಕದ ಹಳ್ಳಿ, ದೂರ ಅಲ್ರಿ. ಕರ್ಸೀವಿ, ಕರ್ಸಾಕಂತೀವಿ, ಪೈಂಟ್ ಬಿದ್ದಾವ್ರಿ ಎಲ್ಲ. ಪೈಂಟ್ ಒಂದು ಫೇಲ್ ಆಗಿಲ್ರಿ.
ಅಣ್ಣ ಒಂದು ಮಾತಾಡ್ತಾರೆ, ಮಾತಾಡಿ.
ಮಾತಾಡ್ರಿ.
ಮಾತಾಡ್ರಿ, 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 ಮಾತಾಡ್ರಿ.
तू कर. ಮಾತಾಡ್ರು.
ಸುಮಾರು 100-150 ಪಾಯಿಂಟ್ ನೋಡ್ಯಾರ ಇಲ್ಲಿಂತ್ರ.
ಹ್ಮ್.
ನೋಡಿದ್ರು ಒಂದು ಫೇಲ್ ಆಗಿಲ್ಲ. ಎಲ್ಲಾನು ದೇವ್ರ ದಯೆಂತ್ರ ಎಲ್ಲ ಪಾಯಿಂಟ್ ಸಕ್ಸಸ್ಫುಲ್ ಆಗ್ಯಾವು. ಚಲೋ ಹೆಸರು ಐತಿ Santosh Lamani ಅಂತೇಳಿ. ಅವ್ರು ಎಲ್ಲಿ ನೋಡ್ಯಾರ ಎಲ್ಲ ಕಡೆನೂ ಪಾಯಿಂಟ್ ಸಕ್ಸಸ್ಫುಲ್, 100ಕ್ಕೆ 100 ಎಲ್ಲಾನು ಕರೆಕ್ಟಾಗಿ ಬಿದ್ದಾವೆ.
ಅವರು Santosh Lamani ಒಂದು ಫೇಲ್ ಆಗಿಲ್ರಿ.
ಈಗ ಪಾಯಿಂಟ್ ನೋಡಿದ್ದು ರೀ, ಗಾಡಿ ಬಂದಿದ್ದೆ, ಅದು 5 ಇಂಚ್ ನೀರು ಹೇಳಿದ್ವಿ.
ಹಾಂ.
ಈಗ ಒಂದು 2 ಪಾಯಿಂಟ್ 1 ಪಾಯಿಂಟ್ ಮಾಡಿದ್ದಾರೆ.
ಹಾಂ.
88ಕ್ಕೆ 4 ಇಂಚ್ ಹೇಳೋ ಪ್ರಕಾರ ನೀರಾಗಿದೆ. ಅವರು ಅಲ್ಲಿ ಡ್ರಿಲ್ ಆಗ್ತಿದೆ. ಮತ್ತು ನೀರು ಬಿತ್ತಂದ್ರೆ ಇಡು ಹಾಕ್ತೀನಿ ರೀ. ಎಲ್ಲ ರೈತರ ನಮಸ್ಕಾರಗಳು.
ಹಾಂ, ನಮಸ್ಕಾರ.
ನಮಸ್ಕಾರ.